ಉತ್ತಮ ಕರಾಟೆ ಶಿಕ್ಷಕ ಪ್ರಶಸ್ತಿ ಪಡೆದ ದಾಂಡೇಲಿಯ ಕರಾಟೆ ಶಿಕ್ಷಕ ಯಾಕುಬ್ ಶೇಖ್. ದಾಂಡೇಲಿ ನಗರದ ಅತ್ಯುತ್ತಮ ಕರಾಟೆ ಶಿಕ್ಷಕರಾದ ಯಾಕುಬ್ ಶೇಖ್ ಅವರು ಉತ್ತರ ಕನ್ನಡ ಕರಾಟೆ ಶಿಕ್ಷಕರ ಮತ್ತು ಕ್ರೀಡಾ ಸಂಘ ನೀಡುವ ಉತ್ತಮ ಕರಾಟೆ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕಳೆದ ಹತ್ತು ವರ್ಷಗಳಿಂದ ಕರಾಟೆ ಶಿಕ್ಷಕರಾಗಿ ಅನುಪಮ ಸೇವೆಯನ್ನು ಸಲ್ಲಿಸುತ್ತಿರುವ ಯಾಕುಬ್ ಶೇಖ್ ಅವರು ದಾಂಡೇಲಿ ಕರಾಟೆ ಕ್ಲಾಸಸ್ ಮತ್ತು ದಾಂಡೇಲಿ ಕರಾಟೆ ಕ್ಲಬ್ ಇದರ ಮುಖ್ಯ ಶಿಕ್ಷಕರಾಗಿ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಕರಾಟೆ ತರಬೇತಿಯನ್ನು ನೀಡಿದ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಈ ಪ್ರಶಸ್ತಿಯನ್ನು ಕಾರವಾರದಲ್ಲಿ ನಡೆದ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯ ಸಂದರ್ಭದಲ್ಲಿ ಯಾಕುಬ್ ಶೇಖ್ ಅವರು ಸ್ವೀಕರಿಸಿದ್ದಾರೆ. ನಗರದ ಲಯನ್ಸ್ ಕ್ಲಬ್ಬಿನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿಯೂ ಸೇವೆಯನ್ನು ಸಲ್ಲಿಸುತ್ತಿರುವ ಯಾಕುಬ್ ಶೇಖ್ ಅವರು ಕರಾಟೆ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಯನ್ನ ಮಾಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಉತ್ತಮ ಕರಾಟೆ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದ ಯಾಕುಬ್ ಶೇಖ್ ಅವರಿಗೆ ನಗರದ ಗಣ್ಯರನೇಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಕಳೆದ ಹತ್ತು ವರ್ಷಗಳಿಂದ ದಾಂಡೇಲಿಯಲ್ಲಿ ಕರಾಟೆ ತರಬೇತುದಾರರಾಗಿ ಅನುಪಮ ಸೇವೆಯನ್ನು ಸಲ್ಲಿಸ್ತಾ ಬಂದಿರುವವರು ಶ್ರೀಯುತ ಯಾಕೂಬ್ ಶೇಖ್ ಅವರು. ನಿಮ್ಮ ಅತ್ಯುತ್ತಮವಾದಂತಹ ಸೇವೆ, ವಿದ್ಯಾರ್ಥಿಗಳಿಗೆ ನೀವು ಕಲಿಸುವಂತಹ ರೀತಿ, ನಿಮ್ಮ ನಡವಳಿಕೆ ಮತ್ತು ಆ ಕರ್ತವ್ಯ ಬದ್ಧತೆಯನ್ನು ಗುರುತಿಸಿ ನಿಮಗೆ ಉತ್ತಮ ಕರಾಟೆ ಶಿಕ್ಷಕ ಎನ್ನುವಂತಹ ಗೌರವವನ್ನು ಪ್ರದಾನ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ Sandesh News nine ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು, ಅಭಿನಂದನೆಗಳು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಧನೆಗಳು ನಿಮ್ಮ ಮೂಲಕ ಹರಿದು ಬರಲಿ. ದಾಂಡೇಲಿಯ ಬಹುತೇಕ ಮಕ್ಕಳು ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಸಾರಥ್ಯದಲ್ಲಿ ಮಿಂಚುವಂತಾಗಲಿ ಎನ್ನುವ ಆಶಯ ಮತ್ತು ಹಾರೈಕೆಯೊಂದಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ Sandesh News nine ಪರವಾಗಿ ಹಾರ್ದಿಕವಾಗಿ ಅಭಿನಂದನೆಗಳು. ಪ್ರಶಸ್ತಿ ಬಂದಿರುವ ಸಂಭ್ರಮ ನಿಮ್ಮದು, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಪ್ರಶಸ್ತಿ ಈಗ ಬಂದಿದೆ. ಸೊ ನಾನು ಇಷ್ಟು ವರ್ಷದಿಂದ ಮಕ್ಕಳಿಗೆ ಒಂದು ಕರಾಟೆಯನ್ನು ಕಲಿಸ್ತಾ ಇದ್ದೇನೆ. ಇದರಿಂದ ನನಗೆ ಒಂದು ಖುಷಿನೂ ಇದೆ, ಯಾಕಂದರೆ ಇದು ಹೆಲ್ತಿಗೋಸ್ಕರ ಬಹಳ ಮುಖ್ಯ. ಈಗಿನ ಕಾಲದಲ್ಲಿ ನಡೆಯುತ್ತಿರುವ ಅತ್ಯಾಚಾರಗಳು ಹೆಣ್ಣುಮಕ್ಕಳಿಗೆ, ಅದರ ಅದರ ಹಿಂದೆ ಏನಾಗ್ತದೆ ಏನಿಲ್ಲ ನಿಮಗೆಲ್ಲ ಗುರ್ತಿದೆ. ಸೊ ಅದನ್ನು ಅವೇರ್ನೆಸ್ಸಿಗೋಸ್ಕರ ನಾನು ಕಲಿಸ್ತೇನೆ. ಮತ್ತು ಈಗ ಗೌರ್ಮೆಂಟಿಂದು ಸ್ವರಕ್ಷಣಾ ಕೌಶಲ ಅಂತ ಬರ್ತದೆ, ಅದರಲ್ಲಿನೂ ನಾನು ಒಂದು ಎರಡು ಸಾವಿರ ಎರಡೂವರೆ ಸಾವಿರ ಗರ್ಲ್ಸಿಗೆ ಕಲಿಸಿದ್ದೇನೆ. ಸೊ ಈಗೂ ಇದೆ, ಈ ವರ್ಷವೂ ಇದೆ. ಸೊ ನಿಮ್ಮೆಲ್ಲ ಸಹಕಾರ ಇರಲಿ. ಮತ್ತು ಮುಂದೇನೂ ನಾನು ನಮ್ಮ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿಯೂ ನಮ್ಮ ಮಕ್ಕಳನ್ನು ನಾನು ನೋಡಲಿಕ್ಕೆ, ನಮ್ಮ ದಾಂಡೇಲಿ ಮಕ್ಕಳನ್ನು ನೋಡಲಿಕ್ಕೆ ನಾನು ಇಷ್ಟಪಡ್ತೇನೆ. ಸೊ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ. ಮತ್ತೊಂದು ನನಗೆ ಏನಂದರೆ ಪ್ರಶಸ್ತಿ ಸಿಕ್ಕಿದೆ, ಆ ಪ್ರಶಸ್ತಿ ನಿಮ್ಮೆಲ್ಲರ ಪ್ರೀತಿಯಿಂದ ಸಿಕ್ಕಿದೆ. ಸೊ ಹಾಗೆ ಇದು ಒಂದೇ ಪ್ರಶಸ್ತಿ ಇಲ್ಲ, ಇನ್ನೂ ಮುಂದೆ ನನಗೆ ಬಹಳ ಅಚೀವ್ಮೆಂಟ್ಸನ್ನು ಮಾಡಬೇಕು. ಸೊ ನಿಮ್ಮೆಲ್ಲ ಪ್ರೀತಿ, ನಿಮ್ಮ ಸಹಾಯ, ನಿಮ್ಮೆಲ್ಲರ ಸಹಕಾರ ಹೇಗೆ ನನ್ನ ಮೇಲೆ ಇರಲಿ ಅಂತ ನಾನು ಪ್ರಾರ್ಥಿಸುತ್ತೇನೆ.